ಇದು ಡೇ 6 ಮತ್ತು 7 ವೀಡಿಯೋಸ್ ಆಗಿರುತ್ತೆ, ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ಯಾಕೆಂತಂದರೆ ಅಣ್ಣನ ಮದುವೆ ಇತ್ತು, ಸೊ ಹಾಗಾಗಿ 2 ಡೇಸ್ ನಾನು ಅಷ್ಟಾಗಿ ವರ್ಕೌಟ್ ಎಲ್ಲ, ವಾಕಿಂಗ್ ಇಲ್ಲ, ಏನು ಫುಡ್ ಸಿಗುತ್ತೆ ಅದರಲ್ಲೇ ಮೇಂಟೈನ್ ಮಾಡ್ಕೊಂಡಿದ್ದೆ. As usual day started with warm water ಮತ್ತು ಲೆಮನ್ ಆ್ಯಡ್ ಮಾಡಿಕೊಂಡೆ. ಸೊ ನಾನು ಈ ಟೈಮಿಗೆ ಹೋಗಾಗ ನಮ್ಮ ಅಮ್ಮ ಬೈತಾ ಇರ್ತಾರೆ, ಸ್ವಲ್ಪ ಬೆಳಕಾದ್ಮೇಲೆ ಹೋಗು, ಯಾಕಷ್ಟು ಕತ್ಲೇಲಿ ಹೋಗ್ತೀಯಾ ಅಂತ. ಬಟ್ ನಾನು ಕರೆಕ್ಟಾಗಿ ಮನೆ ಬಿಡೋದು 6 ಗಂಟೆ ಆಗಿರುತ್ತೆ. ಹೋಗಿ ಅಲ್ಲಿ 2 ಕಿಲೋಮೀಟರ್ಸ್ ತಲುಪೋಷ್ಟಿಗೆ 6:25, 6:26 ಲೈಕ್ ಈ ಥರ ಇರುತ್ತೆ. ಸ್ವಲ್ಪ ಹೊತ್ತು ವೀಡಿಯೋಸ್ ಮಾಡಿಕೊಂಡು ನಂತರ ಅಲ್ಲಿಂದ ಹೊರಡ್ತೀನಿ. ಇದು ನಮ್ಮೂರು ರೋಡು. ಅಲ್ಲಿಂದ ಬಂದು ನಾನು ಡೈರೆಕ್ಟ್ ಬ್ರೇಕ್ಫಾಸ್ಟ್ ಮಾಡಲ್ಲ. ಆ್ಯಂಡ್ ತುಂಬ ಜನ ತಪ್ಪಾಗಿ ತಿಳ್ಕೊಂಡಿದ್ದಾರೆ, ಈ ಸ್ಮೂತಿ ಬಂದು ನಾನು ಏನು ಲೈಕ್ ಹರ್ಬಲ್ ಲೈಫ್ ಸ್ಮೂತಿ ಥರ ತೊಗೊಳ್ತಾ ಇದ್ದೀನಿ ಅಂತ. ಖಂಡಿತ ರಾಂಗ್. ನಾನು ಇಲ್ಲಿ ಯೂಸ್ ಮಾಡಿರೋದು whey protein plus oats use ಮಾಡಿದ್ದೀನಿ, ನಟ್ಸ್ ಯೂಸ್ ಮಾಡಿದ್ದೀನಿ, ಪಪ್ಪಾಯ ಯೂಸ್ ಮಾಡಿದ್ದೀನಿ. ನಾನು ಹಾಲಿಗೆ ಬರೀ ಪೌಡ್ರ್ ಹಾಕೊಂಡು ತೊಗೊಳ್ತಾ ಇಲ್ಲ, ಯಾವುದೇ ಥರ ಸ್ಲಿಮ್ ಮಿಲ್ಕಿನ ಯೂಸ್ ಮಾಡ್ತಾಯಿಲ್ಲ. ನಾನು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ, ಅದರಲ್ಲಿ ತೋರಿಸಿದ್ದೀನಿ ನೋಡಿ. ವಾಟರ್ ಇದೆ, ನಟ್ಸ್ ಇದೆ, ಪಪ್ಪಾಯ ಇದೆ ಆ್ಯಂಡ್ ವೇ ಪ್ರೋಟೀನ್ ಇದೆ. ನಾನು ನೋ ಹರ್ಬಲ್ ಲೈಫ್, ಕಂಪ್ಲೀಟ್ ಮನೆ ಊಟ. ನಟ್ಸ್ ಮನೇಲೇ ಇದೆ, ಓಟ್ಸ್ ಇದೆ, ಪಪ್ಪಾಯ ಅಂತ ನನಗೆ ಹಾಗೆ ತಿನ್ನೋದಕ್ಕಿಂತ ನಂಗೆ ಸ್ಮೂತಿ ಮಾಡ್ಕೊಂಡು ಕುಡಿದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಬರುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ ಹರ್ಬಲ್ ಲೈಫ್ ತೊಗೊಳ್ತಾ ಇದ್ದೀನಿ ಅಂತ. ನಮಗೂ ಅದಕ್ಕೂ ಡೆಡ್ ಆಪೋಸಿಟ್. ನಾವು ಯಾವತ್ತೂ ಹರ್ಬಲ್ ಲೈಫು ಆ ಥರ ಪ್ರಾಡಕ್ಟ್ಸ್ನ ಪ್ರಮೋಟು ಮಾಡಲ್ಲ, ತೊಗೊಳ್ಳೋದು ಇಲ್ಲ. ನಾವು ಕಂಪ್ಲೀಟ್ ಮನೆ ಊಟದವರು, ರೈತರ ಮಗಳಾಗಿ ನಾವು ಮನೆ ಊಟನೇ ತೊಗೊಳ್ಳೋದು. ಸೊ ಸ್ಮೂತಿ ತೊಗೊಂಡೆ. ಸ್ಮೂತಿ ಆದಮೇಲೆ ಅವರಿಬ್ಬರಿಗೂ ಬ್ರೇಕ್ಫಾಸ್ಟ್ ಮಾಡಿಕೊಟ್ಟೆ. ಬ್ರೇಕ್ಫಾಸ್ಟ್ ಆದಮೇಲೆ ನಾನು ತಲೆಗೆ ಆಯಿಲ್ ಅಪ್ಲೈ ಮಾಡಬೇಕಿತ್ತು. ಯಾಕೆ ಅಂತಂದರೆ ಇವತ್ತು ಮಧ್ಯಾಹ್ನ ಪಯಣ ಮಾಡಬೇಕಾಗಿದೆ ನಮ್ಮ ಅಣ್ಣನ ಮದುವೆಗೋಸ್ಕರ. ಆ್ಯಕ್ಚುಲಿ ನಿನ್ನೆ ಬಾಂಧವ್ಯನೂ ಅವರಪ್ಪನೂ ಹೋಗಿದ್ದು ಹಸೆ ಶಾಸ್ತ್ರಕ್ಕೆ. ನಾನು ಹೋಗಲಿಲ್ಲ, ಕೆಲಸ ಇದೆ ಅಂದ್ಬಿಟ್ಟು ನಾನು ಚಕ್ಕರ್ ಹೊಡೆದೆ. ಇವತ್ತು ಗೊತ್ತು ಚೆನ್ನಾಗಿ ಬೈಸ್ಕೊಳ್ತೀನಿ ಅಂತ ಅಂಕಲ್ ಆಂಟಿ ಹೇಳ್ತಾರೆ, ಯಾಕೆ ಬರಲಿಲ್ಲ ಅಂತ. ಆಲ್ರೆಡಿ ಅಣ್ಣ ಕಾಲ್ ಮಾಡಿತ್ತು, ಯಾಕೆ ಬಂದಿರಲಿಲ್ಲ ನೀನು ಅಂತ ಬೈಯಕ್ಕೆ ಕಾಲ್ ಮಾಡಿದರು. ಬಟ್ ನಾನಿಲ್ಲ, ಕೆಲಸ ಇತ್ತು ಅಂತ ಹೇಳಿ ತಪ್ಪಿಸ್ಕೊಂಡೆ. ನಾನು ಆಯಿಲ್ ಅಪ್ಲೈ ಮಾಡ್ತಾಯಿದ್ದೆ. ಮೇಡಮ್ ಅವ್ರು ಮಿಸ್ಸಾಗಿ ಬಂದು ಅವ್ರ ಅಪ್ಪ ಹತ್ರ ತಗ್ಲಾಕ್ಬಿಟ್ಟಿದ್ದಾಳೆ. ಆಯಿಲ್ ಮಸಾಜ್ ಮಾಡಿಸ್ಕೊತಾ ಇದ್ದಾಳೆ. ಸೊ ರೆಡಿ ಆದ್ವಿ, ತಲೆ ಸ್ನಾನ ಆಯಿತು. ನಂತರ ನಾವು ಹೊರಟಿದ್ದು ಸಕಲೇಶ್ಪುರ ತಾಲೂಕು ಯಶ್ಲೂರಿಗೆ. ಬಟ್ ಈ ಬಾಂಧವ್ಯ ಏನು ಕೈಯಲ್ಲಿ ಇಟ್ಕೊಂಡಿದ್ದಾಳೆ ವಾಚು, ನಮ್ಮ ಮದುವೆ ವಾಚ್. ನಾವು ಆ್ಯಕ್ಚುಲಿ ಕಪಲ್ ವಾಚ್ ತೊಗೊಂಡಿದ್ವಿ, ಅದೇ ವಾಚ್ ಆಗಿರುತ್ತೆ. ನಾವೇನಂತೂ ಹಾಕೋದೇ ಇಲ್ಲ, ನಾನು ಯಾವಾಗಲೂ ಅವಾಗವಾಗ ಯೂಸ್ ಮಾಡ್ತಾ ಇರ್ತೀನಿ. ಆಲ್ಮೋಸ್ಟ್ ನಾನು ಜಾಸ್ತಿ ಮದುವೆ ವಾಚೇ ಯೂಸ್ ಮಾಡ್ತೀನಿ. ಸ್ಟಿಲ್ ಇದೆ ನೆನಪಿಗಾಗಿ ಅಂತಲೇ ಹೇಳ್ಬೋದು. ಮೇಡಮ್ ಅವರು ಇವತ್ತು ಬಟ್ಟೆ ಹಾಕ್ಕೊಂಡು ಮಿಂಚ್ತಾ ಇದ್ದಾರೆ. ಸೊ ದಾರಿಯಲ್ಲೇ ಹಣ್ಣು ತೊಗೊಂಡೆ. ಹಣ್ಣಂತೂ ಸಖತ್ತಾಗಿತ್ತು. ಮೇಡಮ್ ಅವರು ಸ್ಪೂನಲ್ಲಿ ತಿಂತಾಯಿದ್ದಾಳೆ. ಅಮ್ಮ ನಿಂಗೆ ಸ್ವಲ್ಪ ಬೇಕಾ ಅಂತ ಇಸಿ ಇಟ್ಕೊಂಡು ಮುಂದೆ ಆವಾಗವಾಗ ಒಂದೊಂದು ಪೀಸ್ ಕೊಡ್ತಾ ಇರ್ತಾಳೆ.
ಬೇಜಾರು ಮಾಡ್ಕೊಂಡಿದ್ದಾಳೆ ಅವರಪ್ಪ ಎಲ್ಲ ಬಿಟ್ಟೋದ್ರು ಅಂತ. ಅವಳು ನೆಕ್ಸ್ಟು ಹೊರಟ್ಲು, ನಾನು ಇರಲ್ಲ ನಾನು ಹೋಗ್ತೀನಿ ಅಂತ ಹೋಗ್ತಾ ಇದ್ದಾಳೆ. ಅವಳಿಗಂತೂ ಫುಲ್ ಖುಷಿಯಾಗಿತ್ತು, ಅಮ್ಮ ಬಾಯ್ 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 ಬರ್ತೀನಿ ಅಂತ ಹೇಳಿ ಹೊರಡ್ತಾ ಇದ್ದಾಳೆ. ನನಗಂತೂ ಹೊರಗಡೆ ಇಳಿದೇ ಹೋದರೆ ಸಾಕು ಗುರು, ಈ ಬಿಸಿಲಲ್ಲಿ ಯಾವಳ ಕೈಲಿ ಇಳಿಯೋಕ್ಕಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಇವಳಂತೂ ನಾನಿಲ್ಲ ಹೋಗೇ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾಳೆ. ಯಾರಿಗೂ ಬಟ್ಟೆ ತೊಗೋಬೇಕಾಗಿತ್ತಂತೆ ಲೇಬರ್ಗೆ, ಹಾಗಾಗಿ ಇವರು ಹೋಗಿದ್ದಾರೆ. ಬರ್ತಾ ನೋಡಿ ಏನೋ ತೊಗೊಂಬಂದಿದ್ದಾಳೆ. ಅಮ್ಮ ನಂಗೊಂದು ನಿಂಗೊಂದು ತೆಗಿ, ಇಲ್ಲಿ ತೆಗೆದು ಇದು ನಂಗೊಂದು ನಿಂಗೊಂದು, ಬೇಗ ಬೇಗ ಡೋರ್ ಓಪನ್ ಮಾಡು, ನನಗೊಂದು ನಿಂಗೊಂದು ಅಂತ ಹೇಳಿ ಓಪನ್ ಮಾಡಿಸ್ಕೊಳ್ತಾ ಇದ್ದಾಳೆ. ಏನು ಫೋರ್ಸಲ್ಲಿ ಓಪನ್ ಮಾಡ್ತಾಳೆ ನೋಡಿ ಅತ್ಲಾಗೆ ಡೋರು. ಇಲ್ಲ ಡೋರ್ ಓಪನ್ ಆಗಬೇಕಿಲ್ಲ ಅಂದರೆ ಬಾಗಿಲು ಕಿತ್ಕೊಂಡು ಹೋಗ್ಬೇಕು ಅವಳಿಗೆ ಅಷ್ಟೇ. ನನಗೆ ಸುತ್ತ ಆರಾಮ್ ಫ್ರಂಟು ಸೀಟ್ ಬಿಡೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾನು ಜಗಳ ಮಾಡ್ತೀನಿ, ನಂದು ಸೀಟು ನಿನಗೋಸ್ಕರ ಬಿಟ್ಕೊಟ್ಟಿದ್ದೀನಿ, ನನ್ನ ಸೀಟ್ ನನಗೆ ಬೇಕು ಅಂತ. ಆದ್ರಿಲ್ಲ, ನಮ್ಮಪ್ಪ ಕಾರು ನನ್ನ ಸೀಟು ಅಷ್ಟೇ ಅಷ್ಟೇ ಹೇಳೋದು. ಹಾಗೆ ನಾನು ಹೇಳ್ತಾ ಇರ್ತೀನಿ, ನಿನಗೋಸ್ಕರ ಅಲ್ಲ ನನಗೋಸ್ಕರ ನನ್ನ ಫ್ರೆಂಡ್ ಸೀಟಲ್ಲಿ ಕೂತ್ಕೊಳ್ಳೋಕೆ ನನಗೆ ಸ್ವಂತವಾಗಿ ಒಂದು ಕಾರು, ನ್ಯಾನೋ ಕಾರಾದರೂ ತೊಗೊತೀನಿ, ಅವಾಗ ನನ್ನ ಕಾರ್ ಹೇರು ಮಗಳೇ ಆಮೇಲೆ ಮಾಡ್ತೀನಿ ಅಂತಾಳೆ. ಹಾಗಂದರೆ ನಾನು ಬರ್ತೀನಿ, ಹಾಗಂತ ನಮ್ಮಮ್ಮ ಕಾರು ಅಂತ ಹೇಳ್ತಾ ಇರ್ತಾಳೆ. ಡೆಕೋರೇಷನ್ ಬಂದು ಗೊತ್ತಿರೋರದೇ ಆಗಿರೋದ್ರಿಂದ ಅವರು ಫೋನ್ ಮಾಡಿದರು, ಹೂವಿನ ಹಾರೆಲ್ಲ ತೊಗೊಂಡೋಗ್ಬೇಕು ಅಂತ. ಸೊ ಅದನ್ನು ತೊಗೊಂಡ್ವಿ. ನಂತರ ಏನೂ ತಿಂದಿರಲಿಲ್ಲ, ಹೊಟ್ಟೆ ಹಶ್ವಾಗ್ತಾಯಿತ್ತು, ಮಧ್ಯಾಹ್ನ ಊಟ ಮಾಡೋದು ಲೇಟ್ ಆಗುತ್ತೆ ಅಂತ ಗೊತ್ತಿತ್ತು. ಇವರು ಮಹಾಲಕ್ಷ್ಮಿಯಲ್ಲಿ ಸಮೋಸ ಮಸಾಲ ತೊಗೊಬಂದರು. ಸೊ ಅದನ್ನು ತೊಗೊಂಡ್ವಿ. ಹೋಗ್ಬೇಕಾದ್ರೆ ಎಳ್ನೀರು ಗಾಡಿ ಪಾಸ್ ಆಯಿತು, ನನಗೆ ಎಳ್ನೀರು ಬೇಕು ಅಂತಂದೆ. ಸೊ ಅವ್ರು ಅಗೇನ್ ರಿಟರ್ನ್ ಕರ್ಕೊಂಬಂದು ಎಳ್ನೀರು ಕೊಡಿಸಿದ್ರು. ಆ್ಯಕ್ಚುಲಿ ಏನಂತಂದರೆ ನಾವು ಗಂಜಿ ಇರೋದು ಕೇಳ್ತೀವಿ ಯಾವಾಗ್ಲೂ, ಈ ಸಲ ಫುಲ್ ಕಾಯಿ ಇರೋದು ಕೊಟ್ಬಿಟ್ಟಿದ್ರು. ನಮ್ಮ ಬಾಂಧು ಅಂತೂ ನಂಗೆ ಬೇಡವೇ ಬೇಡ ಅಂತ ಹೇಳಿದ್ಲು. ನನಗೂ ಅಷ್ಟೇ ಗಂಜಿ ಇರೋದೇ ಇಷ್ಟ. ಅವಳಂತೂ ಹಾಸನಿಗೆ ಹೋದರೆ ಸಾಕು, ಎಲ್ಲರೂ ಹೊರಗಡೆ ಬೇಲೂರು ಎಲ್ಲಾದರೂ ಹೋದರೆ ಸಾಕು, ನನಗೆ ಗಂಜಿ ಇರೋ ಎಳ್ನೀರೇ ಬೇಕು, ಬೇರೆ ಎಳ್ನೀರು ಬೇಡವೇ ಬೇಡ ಅಂತ ಹೇಳ್ತಾಳೆ. ಅದೇ ಅಭ್ಯಾಸ ಹೋಗಿದೆ. ನಾನು ನಮ್ಮ ಅಪ್ಪಂಗೆ ಫೋನ್ ಮಾಡಿ ಕೇಳ್ತಾ ಇರ್ತೀನಿ, ಎಳ್ನೀರು ರೇಟ್ ಎಷ್ಟಿರುತ್ತೆ ಅಂದರೆ 12 ರೂಪಾಯಿ, 15 ರೂಪಾಯಿ, ಇಲ್ಲಾಂದರೆ 20 ರೂಪಾಯಿ ಒಳಗಡೆ ಅಂತ. 50 ರೂಪಾಯಿ ಕೊಟ್ಟು ಕುಡಿಬೇಕು ಅಂತಂದರೆ ಲೈಕ್ ಓಕೆ ಫೈನ್ ಇಟ್ಕೊಳ್ಳಿ, ಈಗ ಬೇಸಿಗೆ ಕಾಲದಲ್ಲಿ 50 ರೂಪಾಯಿ ಇಟ್ಕೊಳ್ಳಿ, ಈ ಮಳೆಗಾಲ ಏನಾದ್ರು ಬಂದಾಗ್ಲೂ ಅಷ್ಟೇ ಇರುತ್ತೆ. ಎಷ್ಟು ಕಾಯಿ ಇದೆ ನೋಡಿ, ಕಾಯಿ ಫುಲ್ ಕಾಯಿ ಆಗಿದೆ. ನಾನೇ ತೊಗೊಂಡೆ, ಏನೂ ಮಾಡೋಕ್ಕಾಗಲ್ಲ. ಮೇಡಮ್ ಅವರು ಹೇಳ್ತಾರಲ್ಲ ನಂಗೆ ಬೇಡ ಅಂತೇಳಿ. ಈಗ ನೆಕ್ಸ್ಟ್ ಅವಳಿಗೆ ಗಂಜಿ ಇರೋದು ಸಿಕ್ಬಿಟ್ಟೈತೆ, ಕಾಯಿ ಬಿಡ್ತಾಯಿಲ್ಲ. ಎಳ್ನೀರು ಕುಡ್ದಾಯ್ತು, ಮೇಡಮ್ ಅವ್ರು ನಿದ್ದೆ ತೂಗ್ತಾ ಇದ್ದಾಳೆ, ಆದ್ರೂ ನಿದ್ದೆ ಮಾಡೋಂಗಿಲ್ಲ. ಸೊ ಫೈನಲಿ ಯಸಳೂರು ರೋಡ್ ನೋಡೋಕ್ಕೆ ಚಂದ, ಸಕಲೇಶ್ಪುರ ರೋಡ್ಗಳನ್ನು ಒಂದೊಂದು ಟೈಮಲ್ಲಿ ಮೀನ್ಸ್ ರೋಡಲ್ಲ, ಸುತ್ತಮುತ್ತ ಪರಿಸರ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಫೈನಲಿ ಯಸಳೂರು ಬಂದ್ವಿ, ನವೀನ್ ಅವರ ತಾಯಿ ಊರಿದು. ಬಂದ ತಕ್ಷಣ ಚೌಟ್ರಿಗೆ ಹೋದ್ವಿ, ಊಟ ಮಾಡೋಣ ಅಂತ. ಅನ್ನ ರಸಮ್ ಮತ್ತು ಹಪ್ಳ ತೊಗೊಂಡ್ವಿ. ಪಾಪಗಂತೂ ಸಖತ್ ಇಷ್ಟವಾಗಿದೆ, ರಸಮ್ ಸಖತ್ತಾಗಿತ್ತು. ಹಾಗಾಗಿ ನನಗೆ ರಸಮ್ ಇಷ್ಟ ಆಯಿತು ಅಮ್ಮ ಅಂತ ಹೇಳ್ತಾ ಇದ್ದಾಳೆ. ಮನೇಲಿ ಹೋಗಿ ರೂಮಿಗೆ ಹೋದ್ವಿ, ರೂಮಲ್ಲಿ ಹೆಂಗೆ ಆಟ ಆಡ್ತಾ ಇದ್ದಾಳೆ. ಬೀರೋ ಖಾಲಿ ಇತ್ತು, ಅಮ್ಮ ಹಂಗಲ್ಲ ಹಿಂಗೆ ಬಚ್ಚಿಟ್ಕೊಳ್ಳೋದ ಹಿಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾಳೆ. ಸಂಜೆ ಆ್ಯಸ್ ಯೂಶ್ವಲ್ ಮದುವೆ ಮನೆಗಳಲ್ಲಿ ಶಾವಿಗೆ ಉಪ್ಪಿಟ್ಟೆ ಮಾಡಿಸೋದು, ಜೊತೆಗೆ ಬಜ್ಜಿ ಚಟ್ನಿ ತೊಗೊಂಡೆ. ಮೇಡಮ್ ಬಟ್ಟೆ ನೋಡಿದ್ರಾ ಹೆಂಗಿದೆ, ಚೆನ್ನಾಗಿದೆಯಾ? ಇದು ನನ್ನ ಲುಕ್.
ಸೊ ಹಂಗೆ ಒಂದು ಸಿಂಪಲಾಗಿ ವೀಡಿಯೋ ಮಾಡಿಸ್ಕೊಂಡೆ. ಹೇಗಿದೆ ಹೇಳಿ, ಚೆನ್ನಾಗಿದೆಯಾ? ಆ್ಯಕ್ಚುಲಿ ತುಂಬ ಜನ ಇಷ್ಟಪಟ್ಟರು ಈ ಸ್ಯಾರಿನ, ನನಗೂ ಸಖತ್ ಇಷ್ಟ ಆಯಿತು. ಆ್ಯಕ್ಚುಲಿ ನನಗೂ ಸಖತ್ ಇಷ್ಟ ಆಯಿತು ಈ ಔಟ್ಫಿಟ್. ಸಿಂಪಲಾಗಿ ರೆಡಿಯಾಗಿದೆ, ಚೆನ್ನಾಗೂ ಕಾಣಿಸ್ತಾ ಇದೆ. ನನಗೆ ಅನ್ನಿಸ್ತಾ ಇತ್ತು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮೇಡಮ್ ಅವರು ನಮ್ಮ ಜೊತೆ ಬಿಟ್ಟು ಅವ್ರ ಚಿಕ್ಕಪ್ಪನ ಜೊತೆ ಊಟ ಮಾಡ್ತಾ ಇದ್ದಾಳೆ. ಮೀನ್ಸ್ ನವೀನ್ ತಮ್ಮ ಇವರು. ಊಟ ನೀಟಾಗಿ ಮಾಡ್ತಾ ಇದ್ದಾಳೆ, ಅದೇ ಖುಷಿ ನನಗೆ. ಸಂಜೆ ಎಲ್ಲ ಊಟ ಮಾಡಿರಲಿಲ್ಲ, ಮಧ್ಯಾಹ್ನ ಊಟ ಮಾಡಿದ್ದೆ. ಸಂಜೆ ಉಪ್ಪಿಟ್ಟೆಲ್ಲ ಸ್ವಲ್ಪ ಸ್ವಲ್ಪ ತಿಂದಿದ್ದು. ಅವಳು ಅವ್ರ ಚಿಕ್ಕಪ್ಪ ಜೊತೆ ಊಟ ಮಾಡ್ತಾಯಿದ್ಲು. ನಾವು ಸಪ್ರೇಟಾಗಿ ಕೂತಿದ್ದೀವಿ, ನಾನು ನವೀನ್. ಸದ್ಯ ಇವಾಗಲಾರ ಅವಳಿಗೆ ಫೀಡ್ ಊಟ ಮಾಡಿಸುವಂಥ ಅವಕಾಶ ಇಲ್ಲ. ನಮ್ಮ ಪಾಡಿಗೆ ನಾವು ಆರಾಮಾಗಿ ಊಟ ಮಾಡ್ಬೋದು ಅಂತ ಇಬ್ಬರು ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ ಮಾತಾಡಿಕೊಂಡು. ಸೊ ಬಾಳೆ ಎಲೆ ಊಟ ಅಂದ್ರೇ ಮಜಾ ಗುರು, ಏನಾದರೂ ಅಂದ್ಕೊಳ್ಳಿ. ನನಗಂತೂ ಬಾಳೆ ಎಲೆ ಊಟನೇ ಇಷ್ಟ ಯಾವಾಗ್ಲೂ. ನವೀನ್ಗೆ ಹೇಳ್ತಾ ಇರ್ತೀನಿ ಯಾವಾಗವಾಗ ಮನೇಲಿದ್ದಾಗ, ಬಾಳೆ ಎಲೆ ಊಟ ಮಾಡೋಣ, ಹೆಂಗೋ ಇಲ್ಲೇ ಇದೆಯಲ್ಲ ಕಿತ್ಕೊಂಬಂದು ಅಂತಂತ. ಸೊ ಇದೇ ಏನಾದರೂ ಸ್ವೀಟ್ ಏನಾರು ಹಾಕೋಗಿ ಬಂದಾಗ ಕೈ ಫಸ್ಟ್ ಹೋಗುತ್ತೆ. ಸೊ ಇದಿಷ್ಟೇ. ಇದ್ರ ಜೊತೆಗೆ ಸ್ವಲ್ಪ ಹುಳ್ಳಿಕಾಳು ಸಾಂಬಾರು ಮಾಡಿದರು. ಸೊ ಸ್ವಲ್ಪ ರೈಸ್ ಹಾಕಿಸ್ಕೊಂಡು ಸಾಂಬಾರು ಹಾಕಿಸ್ಕೊಂಡೆ. ಬಾಂದದ್ದು ನಂದು ಲಾಸ್ಟಲ್ಲಿ ಒಂದು ವೀಡಿಯೋ. ಅವಳಿಗೆ ಬಟ್ಟೆ ಇಷ್ಟ ಇಲ್ಲ ಅಂತೆ, ರಿಟರ್ನ್ ಮಾಡಬೇಕಂತೆ. ಗೋಳು ಮಾತ್ರ ಬಟ್ಟೆ ಹಾಕೋದ್ರಲ್ಲಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮುಹೂರ್ತದ ಲುಕ್ ನಂದು. ಬಾಂದುಗೆ ಆಲ್ರೆಡಿ ರೆಡಿ ಮಾಡಿದ್ದೀನಿ. ಅವ್ರ ತಾತ ಜೊತೆ ಫುಲ್ ಖುಷಿಯಾಗಿದ್ದಾಳೆ, ಮೀನ್ಸ್ ನವೀನ್ ಅವ್ರ ಸೋದ್ರ ಮಾವ ಇವರು. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಡ್ಲಿ ತೊಗೊಂಡೆ, ಚಟ್ನಿ ತೊಗೊಂಡೆ, ಸ್ವಲ್ಪ ಸಾಂಬಾರು ಜೊತೆಗೆ ಸ್ವಲ್ಪ ಸ್ವೀಟ್ ಕೂಡ ಆ್ಯಡ್ ಮಾಡಿದೆ. ಮೇಡಮ್ ಅವರು ಫುಲ್ ಖುಷಿಯಾಗಿದ್ದಾರೆ. ಬಟ್ಟೆ ಚುಚ್ಚಲ್ಲ ಅಲ್ಲ, ಅವಳಿಗೆ ಚುಚ್ಚೋ ಬಟ್ಟೆ ಅಂತಂದರೆ ಸ್ವಲ್ಪ ಡಿಸೈನರ್ ಇತ್ತು ಅಂತಂದರೆ ಫುಲ್ ಬೇಜಾರಾಗ್ತಾಳೆ. ಆಮೇಲೆ ಲಿಪ್ಸ್ಟಿಕ್ ಹಾಕ್ಸ್ಕೊಂಡಿದ್ಲು ಬೆಳಿಗ್ಗೆ, ಇವಾಗೆಲ್ಲ ಹೋಗ್ಬಿಟ್ಟೈತೆ. ತಿಂಡಿ ಮಾಡಬೇಕಾದ್ರೆ ಆ ಅಂದ್ಕೊಂಡು ಮಾಡ್ತಾಯಿದ್ಲು. ಇದು ನೆಕ್ಸ್ಟ್ ಔಟ್ಫಿಟ್ ಅವಳದು. ಮಧ್ಯಾಹ್ನ ಊಟ ಬೇಗ ಮಾಡೋಣ, ಯಾಕಂದರೆ ಅತ್ತೆ ಮಾವ ಎಲ್ಲ ಬಂದಿದ್ದರು, ಅವ್ರ ಜೊತೆಗೆ ಊಟ ಮಾಡೋಣ ಅಂತ ಹೊರಟೆ. ನವೀನ್ ಇನ್ನೂ ಆಗಿರಲಿಲ್ಲ, ನಾನು ಪಾಪ ಇಬ್ಬರು ಊಟ ಕೂತ್ಕೊಂಡ್ವಿ. ಅವಳಿಗೆ ಕಾಳು ಬೇಡ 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 ಅಂತ ಹೇಳ್ತಾಳೆ. ಅವಳಿಗೆ ಏನು ಬೇಕು ಅದನ್ನು ಕೇಳ್ತಾಳೆ, ಅದೊಂದು ಖುಷಿ. ಬೇಡವಾ ಬೇಡ ಅಷ್ಟೇ. ಸೊ ಸೋಯಾಬೀನ್ದು ಕಾಳಿತ್ತು ನೋಡಿ. ನಾವು ಊಟಕ್ಕೆ ಕೂತಿದ್ದೀವಿ, ನಮ್ಮ ಯಜಮಾನ್ರು ಬಡಿಸ್ತಾ ಇದ್ದಾರೆ. ಹಾಗೆ ನಾನು 2 ಚಪಾತಿ ಹಾಕಿಸ್ಕೊಂಡ್ಬಿಟ್ಟೆ. ಹುಡುಗಿ ಬಂದು ಲೈಕ್ ಉತ್ತರ ಕರ್ನಾಟಕ ಅಗ್ರಿ ಬೊಮ್ಮನಹಳ್ಳಿಯವರಾಗಿರೋದ್ರಿಂದ ಚಪಾತಿ ಮಾಡಿಸಿದ್ರು. ಅವರಿಗೆ ಸ್ವಲ್ಪ ಆ ಕಡೆ ಚಪಾತಿ ಜಾಸ್ತಿ ಇಷ್ಟ ಅಲ್ಲ, ಹಾಗಾಗಿ. ಸೊ ಮದುವೆ ಎಲ್ಲ ಮುಗೀತು, ಎಲ್ಲರಿಗೂ ಬಾಯ್ ಹೇಳಿ ನಾವು ಮನೆ ಕಡೆ ಹೊರಟ್ವಿ. ಮನೆಗೆ ಬಂದು ಆಮ್ಲೆಟ್ ತೊಗೊಂಡೆ, ಉಪ್ಪಿಟ್ಟು ತೊಗೊಂಡೆ, ನೆಮ್ಮದಿ ನಿದ್ದೆ ಮಾಡಿದೆ. ನೋಡಿದ್ರಲ್ಲ, ಯಾರ್ಯಾರು ಹೊಸ್ದಾಗಿ ವೀಡಿಯೋಸ್ ನೋಡ್ತಾ ಇದ್ದೀರಾ, ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.